ನಮಸ್ಕಾರ ಗೆಳೆಯರೇ, ನೋಡಿ ಪ್ರೆಸೆಂಟಾಗಿ ನಾವು ಇವಾಗ 7:30 ಟೈಮು. ಈ ಟೈಮಲ್ಲಿ ನಾವು ಇಂಡಿ ಬಸ್ ನಿಲ್ದಾಣ ಲಾಗ್ ಮಾಡ್ತಿರೋದು. ನೈಟ್ ಟೈಮು 7:30 ಟೈಮು. ಈ ಟೈಮಲ್ಲಿ ನೈಟ್ ಲಾಗ್ ಯಾವ್ಯಾವ ಗಾಡಿ ಮೂವ್ ಆಗ್ತಾವೆ ಅಂತ ನೋಡೋದು ಒಂದು ಟೈಮು. ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಆದಾಗಲೇ ಎಲ್ಲ ಕವಿಗಳು ಫೋಟೋ ಹಾಕಿದ್ದಾರೆ, ಸೂಪರಾಗಿದೆ. ಗಾಡಿಗಳು ಆಲ್ಮೋಸ್ಟ್ ಇದ್ದಾವೆ, ಬಟ್ ಯಾವ್ಯಾವ ಗಾಡಿ ಅಂತ ನೋಡೋಣ ಒಂದು ಟೈಮು. ಎಷ್ಟು ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಂಡಿ ದೇವರಿಪ್ರಿಗೆ ಹೇಳಿ ಇಲ್ಲಿ ಕಾಣಿಸ್ತಾ ಇಂಡಿ ದೇವರಹಿಪ್ಪರಗಿ ಗಾಡಿ, ಸಿಟಿ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು. ಹಾಗಾಗಿ ನೆಕ್ಸ್ಟ್ ಇಲ್ಲೊಂದು ಗಾಡಿ ಬರ್ತದೆ, ಇವಾಗ ಸೈಡ್ ಹಾಕಿದ್ದಾರೆ. ಮೋಸ್ಟ್ಲಿ ಇದು ಇಂಡಿ ಡಿಪೋನೇ ಗಾಡಿ, ಕಲಬುರಗಿ ಇಂಡಿ ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ ಇಲ್ಲಿ ಬಂದಿರೋ ಗಾಡಿ ಅಲ್ಲ, ಸಾರಿ ಅಫ್ಜಲ್ಪುರ ಡಿಪೋ ಗಾಡಿ ಇದು. ಆಮೇಲೆ ನೋಡಿ ಇಲ್ಲಿ ಬರ್ತಾರೆ ಗಾಡಿ, ಮುಂಬೈ ಗಾಡಿ ಬರ್ತಾರೆ, ಸುರ್ಪುರ್ ಮುಂಬೈ ಗಾಡಿ ನೋಡಿ ಜಸ್ಟ್ ಈಗ ಬರ್ತಾರೆ ಗಾಡಿ ಸುರ್ಪುರ್ ಮುಂಬೈ. ನೋಡಿ ಈಗ ಬಂದಿರೋ ಗಾಡಿ ಸುರ್ಪುರ್ ಮುಂಬೈ ಗಾಡಿ ಇದು. ನೋಡಿ ಸುರ್ಪುರ್, ಕೆಂಬಾವಿ, ಕಲ್ಕೇರಿ, ದೇವರಹಿಪ್ಪರಗಿ, ಇಂಡಿ, ಸೋಲಾಪುರ್, ಪುಣೆ, ಮುಂಬೈ ಗಾಡಿ ನೋಡಿ ಜಸ್ಟ್ ಈಗ ಬಂದಿರೋ ಗಾಡಿ. ಇವಾಗ ಟೈಮ್ 7:30 ಟೈಮ್, ಈ ಟೈಮ್ ಬಂದಿರೋದು ಸುರ್ಪುರ್ ಮುಂಬೈ ಗಾಡಿ ನೋಡಿ. ಅದಾಗಿ ಈ ಕಡೆ ಕಾಣಿಸ್ತಾರೆ ಮುಂದೆ ಒಂದಿಷ್ಟು ಗಾಡಿಗಳು ಕಾಣಿಸ್ತಿದಾವೆ. ಈ ಕಲಬುರಗಿ ಸಿಂದಗಿ ಗಾಡಿ ಇದು, ಇಂಡಿ ಡಿಪೋ ಸಾರಿ ಇದು ಬಂದ್ಬಿಟ್ಟು ಅಫ್ಜಲ್ಪುರ್ ಡಿಪೋ ಇಂದ ಗಾಡಿ ಆಪ್ರೇಟ್ ಆಗ್ತಿರೋದು ಅಫ್ಜಲ್ಪುರ. ಆಮೇಲೆ ಇಲ್ಲೊಂದು ಗಾಡಿ ಹೋಗ್ತಾ ಇದೆ ನೋಡಿ ಗಾಡಿ ಜಸ್ಟ್ ಆಲ್ರೆಡಿ ಸಿಂದಗಿ, ಇಂಡಿ, ಪುಣೆ, ವಲ್ಲಭನಗರ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಸಿಂದಗಿ, ಇಂಡಿ, ಪುಣೆ, ವಲ್ಲಭನಗರ. ಓ ಪಾಯಿಂಟ್ ಆಗ್ತದೆ ಇನ್ನು ಈಗ ಇನ್ನೂ ಬಂದಿದೆ ಗಾಡಿ, ಪಾಯಿಂಟ್ ಆಗ್ತಾರೆ ಗಾಡಿ. ಸಿಂದಗಿ, ಇಂಡಿ, ಪುಣೆ, ವಲ್ಲಭನಗರ ನೋಡಿ ಗಾಡಿ, ಇಂಡಿ ಡಿಪೋ ನೋಡಿ ಗಾಡಿ ಇದೆಲ್ಲ. ಫ್ರೆಂಡ್ಸ್ ನೋಡಿ ಇಲ್ಲೊಂದು ಗಾಡಿ ಬಂದಿದೆ ಇವಾಗ ದೇವರಿಪುರಿಗಿಂದ ಬಂದಿರೋದು ಗಾಡಿ, ದೇವರಹಿಪ್ಪರಗಿ ಇಂಡಿ ಗಾಡಿ ನೋಡಿ ಬಂದಿರೋ ಗಾಡಿ, ಇಂಡಿ ಡಿಪೋ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ದೇವರಹಿಪ್ಪರಗಿ ಇಂಡಿ ಗಾಡಿ ನೋಡಿ, BS4 ಗಾಡಿ ಇಲ್ಲಿರೋ ಗಾಡಿ ದೇವರಹಿಪ್ಪರಗಿ ಇಂಡಿ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ. ಅದಾಗಿ ಈ ಕಡೆ ಒಂದಿಷ್ಟು ಗಾಡಿಗಳು ಕಾಣಿಸ್ತಾ ಇದಾವೆ, ಮೋಸ್ಟ್ಲಿ ಇವು ಯಾವ ನೋಡೋಣ. ಇಲ್ಲಿರೋ ಗಾಡಿ ಇಂಡಿ ಪೋತ್ನಾಳ ಗಾಡಿ ನೋಡಿ ಇದು, ಪೋತ್ನಾಳ ಮೋತ್ನಾಳ ಸಾರಿ ಮೋತ್ನಾಳ, ಇಂಡಿ ಮೋತ್ನಾಳ ಅಂತೇಳಿ ಮೋಶಾಳ, ಇಂಡಿ ಮೋಶಾಳ ಗಾಡಿ ನೋಡಿ ಅದು, ಗ್ರಾಮಾಂತರ ಸಾರಿಗೆ. ಆಮೇಲೆ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಿಟ್ಟು ಇಂಡಿ ಕೇಡಿಗಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗ್ರಾಮಾಂತರ ಸಾರಿಗೆ. ಆಲ್ಮೋಸ್ಟ್ ಇಲ್ಲಿ ಹೋಗ್ತಾರೆ ಗಾಡಿ ಎಲ್ಲ ಇದು ಇಂಡಿ ಮೋಶಾಳ ಗಾಡಿ ಇದು. ಆಮೇಲೆ ಇದು ಗಾಡಿ ಬಿಟ್ಟು ಇಂಡಿ ಮೋಶಾಳ ಗಾಡಿ ನೋಡಿ, ಇಂಡಿ ಡಿಪೋ ಗಾಡಿ ಇದನ್ನು.
ನೋಡಿ, ಇಂಡಿ ಕೇಡಿಗೆ ಗಾಡಿ, ಗ್ರಾಮಾಂತರ ಸಾರಿಗೆ, BS3 ಗಾಡಿ. ಆಮೇಲೆ ಇಲ್ಲಿ ಆಗಿಂದ ಮಿರ್ಗಿ ಇಂಡಿ ಗಾಡಿ ನೋಡಿ, ಇದನ್ನು ಮಿರ್ಗಿ ಇಂಡಿ, ಇಂಡಿ ಡಿಪೋ ಗಾಡಿ. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇಂಡಿ ಉಡಚಣ ಇಂಡಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರೆ ಇಂಡಿ ಉಡಚಣ ಗ್ರಾಮಾಂತರ ಸಾರಿಗೆ. ಆಲ್ಮೋಸ್ಟ್ ಗಾಡಿಗಳು ಕಾಣಿಸ್ತಾ ಇಲ್ಲ. ಇಂಡಿ ಉಡಚಣ, ಇಂಡಿ ಕೇಡಿಗಿ ಎಲ್ಲ ಗಾಡಿ ಇಂಡಿ ಎಲ್ಲ ಗ್ರಾಮಾಂತರ ಸಾರಿಗೆ ಈ ಟೈಮಲ್ಲಿ ನೈಟ್ ಆಟಿಂಗ್ ಗಾಡಿ ಹೋಗ್ತಾರೆ ಅವೆಲ್ಲ. ಆಮೇಲೆ ನೋಡಿ ಸೊಲ್ಲಾಪುರ ಸಿಂದಗಿ ಗಾಡಿ ಇದೆ ಇಲ್ಲೊಂದು ಗಾಡಿ ನೋಡಿ, ಇಲ್ಲಿ ಕಾಣಿಸ್ತದೆ ಸೊಲ್ಲಾಪುರ ಸಿಂದಗಿ, ಸೊಲ್ಲಾಪುರ್ ಹಲಸಂಗಿ ಇಂಡಿ ಅಲ್ಮೇಲು ಸಿಂದಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಸೊಲ್ಲಾಪುರ್ ಸಿಂದಗಿ ಇಂಡಿ ಡಿಪೋಯಿಂದ ಪಡತಕ್ಕಂಥ ಗಾಡಿ ಇದು. ಸೊಲ್ಲಾಪುರ ಹಲಸಂಗಿ ಇಂಡಿ ಅಲ್ಮೇಲು ಸಿಂದಗಿ ಗಾಡಿ, BS4 ಗಾಡಿ ನೋಡಿ, ಇಂಡಿ ಡಿಪೋ. ನೆಕ್ಸ್ಟ್ ಈ ಕಡೆ ಪಕ್ಕದಲ್ಲಿ ಒಂದು ಗಾಡಿ ನಿಂತ್ಕೊಂಡಿದೆ, ಇದು ಮೋಸ್ಟ್ಲಿ ನೋಡೋಣ ಯಾವ ಗಾಡಿ ಅಂತೇಳಿ. ಬೋರ್ಡ್ ರಿಮೂವ್ ಮಾಡಿದ್ದಾರೆ ಫ್ರೆಂಡ್ಸ್, ಇದು ಇಂಡಿ ಡಿಪೋನೇ, ಬೋರ್ಡ್ ರಿಮೂವ್ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾರೆ ಗಾಡಿ ಯಾವ ಗಾಡಿ ಅಂತ ಏನಿಲ್ಲ, ಬೋರ್ಡ್ ರಿಮೂವ್ ಆಗಿದೆ ನೋಡಿ. ಇಲ್ಲಿ ಇಷ್ಟು ಗಾಡಿ, 3-4 ಗಾಡಿ ಇವೆಲ್ಲ. ಇಲ್ಲೇನು ಮುಂದೆ 3 ಗಾಡಿ ನಿಂತಿದ್ದಾವೆ, ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. 3ಕ್ಕೆ 3 ಗಾಡಿನ ಗ್ರಾಮಾಂತರ ಸಾರಿಗೆನೇ ಎಲ್ಲ ಇವು. ಆ ಕಡೆ ಹೋಗೋ ಗಾಡಿ ಮಾತ್ರ ಅದನ್ನು ಗ್ರಾಮಾಂತರ ಸಾರಿಗೆ ಅಲ್ಲಿ ಹೋಗ್ತಾರೆ ಗಾಡಿ. ನೆಕ್ಸ್ಟ್ ಇಲ್ಲಿ ಒಂದು ಗಾಡಿ ಬರ್ತಾ ಇದೆ ನೋಡಿ, ಇದು ಬಂದ್ಬಿಟ್ಟು ಇಂಡಿ ಜಳಕಿ ಚಡಚಣ ಗಾಡಿ ನೋಡಿ, ಜಸ್ಟ್ ಬರ್ತಾರೆ ಇಂಡಿ ಜಳಕಿ ಚಡಚಣ ಗಾಡಿ, BS3 ಗಾಡಿ ಇದನ್ನು ಹೋಗ್ತಾರೆ ಗಾಡಿ, ಇಂಡಿ ಡಿಪೋ ಗಾಡಿ, ಇಂಡಿ ಚಡಚಣ ಜಳಕಿ. ನೆಕ್ಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಂಡಿ ಬುಯ್ಯಾರು ನಾಗರಹಳ್ಳಿ ಇಂಡಿ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಅದು ಈಗ ಬಂದಿದೆ ಜಸ್ಟ್. ಇಂಡಿ ಬುಯ್ಯಾರು ನಾಗರಹಳ್ಳಿ ಇಂಡಿ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ಆಮೇಲೆ ಮುಂದೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ, ಇಲ್ಲಿ 2 ಗಾಡಿ ಇದಾವೆ. ಒಂದು ಗಾಡಿ ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ, ಇನ್ನೊಂದು ಗಾಡಿ ಬಂದ್ಬಿಟ್ಟು ಸೊಲ್ಲಾಪುರ್ ಸಿಂದಗಿ ಗಾಡಿ ಇದೆ. 2 ಗಾಡಿ, ಒಂದು ಗಾಡಿ ಸಿಂದಗಿ, ಇನ್ನೊಂದು ಗಾಡಿ ವಿತೌಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ. ಇದು ಯಾವ್ದಂತ ನೋಡೋಣ ಒಂದು ಟೈಮು. ನೋಡಿ 2 ಗಾಡಿ ಇಲ್ಲಿ ನಿಂತಿರೋದು ನೋಡಿ. ಈ ಗಾಡಿ ಬಂದ್ಬಿಟ್ಟು ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ, ಇದು ಪ್ಲಾಟ್ಫಾರ್ಮ್ ಹಾಕಿದ್ದಾರೆ. ಮೋಸ್ಟ್ಲಿ ಯಾವ್ದಾದ್ರು ಗ್ರಾಮಾಂತರ ಸಾರಿಗೆ ಅಂತ ಕರ್ಕೋದು ಅನ್ಕೊಂತೀನಿ ನಾನು ಇಲ್ಲಿರೋ ಗಾಡಿ. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಸೊಲ್ಲಾಪುರ ಇಂಡಿ ಸಿಂದಗಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಿರೋದು ಸೊಲ್ಲಾಪುರ್ ಹಲಸಂಗಿ ಇಂಡಿ ಅಲ್ಮೇಲು ಸಿಂದಗಿ ಗಾಡಿ ಇಲ್ಲಿರೋದು. ಇಂಡಿ ಡಿಪೋ ನೋಡಿ, 2 ಗಾಡಿ ಇಂಡಿ ಡಿಪೋ, 2 ಗಾಡಿ BS4 ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇವೆಲ್ಲ. ಈ ಕಡೆ ಒಂದೆರಡು ಗಾಡಿ ಬಂದಿದೆ ಈಗ, ಒಂದು ಗಾಡಿನೂ 2 ಗಾಡಿನೂ ಗ್ರಾಮಾಂತರ ಸಾರಿಗೆನೆ. ನೋಡೋಣ ಮುಂದೆ ಯಾವ್ಯಾವ ಇದೆ ಅಂತೇಳಿ. ನೆಕ್ಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಂಡಿ ಜಳಕಿ ಚಡಚಣ ಇಂಡಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು BS3 ಗಾಡಿನೇ ಇದನ್ನು, ಇಂಡಿ ಡಿಪೋ ಗಾಡಿ, ಇಂಡಿ ಜಳಕಿ ಚಡಚಣ ಇಂಡಿ ಗ್ರಾಮಾಂತರ ಸಾರಿಗೆ ನೋಡಿ. ನೋಡಿ ಮತ್ತೊಂದು ಗಾಡಿ ಬರ್ತಾ ಇದೆ ಇಲ್ಲಿ, ಇದು ಗ್ರಾಮಾಂತರ ಸಾರಿಗೆನೇ ಅನ್ಕೊಂತೀನಿ.
ಬೋರ್ಡ್ ಕಾಣ್ತಾ ಇಲ್ಲ, ಅಲ್ಲಿ ಪಾಯಿಂಟ್ ಹಾಕ್ತಾರೆ ಫ್ರೆಂಡ್ಸ್, ಅದು ನೋಡೋಣ. ಬೋರ್ಡು ಕ್ಯಾರಿಯರ್ ಇದೆ ನೋಡಿ ಈ ಗಾಡಿದು, BS3 ಗಾಡಿದು. ಕ್ಯಾರಿಯರ್ ನಾರ್ಮಲ್ ಆಗಿ ವಿತೌಟ್ ಕ್ಯಾರಿಯರಲ್ಲೇ ಬರೋ ಗಾಡಿಗಳಿದೆ, ಈ ಗಾಡಿಗೆ ಮಾತ್ರ ಕ್ಯಾರಿಯರ್ ಇದೆ ನೋಡಿ. ಇಂಡಿ ಡಿಪೋ ಗಾಡಿ, BS3 ಗಾಡಿ ಇದು. ನೋಡಿ ಇಲ್ಲಿ ಇಂಡಿ BR Nagarahalli ಇಂಡಿ ಗಾಡಿ ಇದು, ಆಗಲೇ ಸೈಡ್ ಹಾಕಿದಲ್ಲ ಆ ಗಾಡಿ ನಾಗರಹಳ್ಳಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ಬಂದ್ಬಿಟ್ಟು ಈಗ ಜಸ್ಟ್ ಬಂದಿರೋ ಗಾಡಿ ಇಂಡಿ ಪಡನೂರು ಗಾಡಿ. ಇಲ್ಲಿ ಇಂಡಿ ಪಡನೂರು ಅಂತ ಗ್ರಾಮಾಂತರ ಸಾರಿಗೆ ಇದೆ ಗಾಡಿ, ಇವಾಗ ಜಸ್ಟ್ ಬಂದಿರೋ ಗಾಡಿ ಇಂಡಿ ಪಡನೂರು ಅಂತ. ಆಮೇಲೆ ಇನ್ನೊಂದು ವಾಯುವ್ಯ ಗಾಡಿ ಬಂದಿದೆ, ಇದು ಯಾವ ಗಾಡಿ ಅಂತ ನೋಡಿಬಿಡೋಣ ಒನ್ ಟೈಮು. ಮುಂದೆ ಇವಾಗ ಸೈಡ್ ಹಾಕಿದ್ದಾರೆ ಗಾಡಿ. ಫಸ್ಟ್ ನೋಡಿ ಈ ಗಾಡಿ ಬಂದ್ಬಿಟ್ಟು ಕೊಲ್ಲಾಪುರ ಇಂಡಿ ಗಾಡಿ ಇದು, ಜಸ್ಟ್ ಈಗ ಬಂದಿರೋ ಗಾಡಿ ಇದು ಕೊಲ್ಲಾಪುರ ಇಂಡಿ. ರಾಯಬಾಗ್ ಡಿಪೋ ಒಂದು ಅಪಡಾತ್ ಫ್ರೆಂಡ್ಸ್. ಕೊಲ್ಲಾಪುರ, ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ್, ಆರೋಗ್ಯ ಕ್ರಾಸ್, ಜಮಖಂಡಿ, ವಿಜಯಪುರ ಇಂಡಿ ಗಾಡಿ ನೋಡಿ ಬಂದಿರೋ ಗಾಡಿ ಇವು. ವಿಜಯಪುರ ಇಂಡಿ ಗಾಡಿ, ರಾಯಬಾಗ್ ಡಿಪೋ ನೋಡಿ ಗಾಡಿ, ರಾಯಬಾಗ್ ಡಿಪೋಯಿಂದ ಬಂದಿರೋ ಗಾಡಿ ಕೊಲ್ಲಾಪುರ ಇಂಡಿ ಗಾಡಿ. ಅದಾಗಿ ಮತ್ತೊಂದು ಗ್ರಾಮಾಂತರ ಸಾರಿಗೆನ ಬಂದಿದೆ ಇಲ್ಲಿ ಇವಾಗ ಮತ್ತೆ. ಇದು ಇಂಡಿ ಡಿಪೋನೇ. ಆಲ್ಮೋಸ್ಟ್ ಈ ಟೈಮಲ್ಲಿ ಬರೋದೆಲ್ಲ ಗ್ರಾಮಾಂತರ ಸಾರಿಗೆ, ಎಲ್ಲೇ ಒಂದು ಗಾಡಿ ಲಾಂಗ್ ಬರ್ತದೆ ಫ್ರೆಂಡ್ಸ್. ಇಲ್ಲಿ ಬಂದಿರೋದು ಇಂಡಿ ಬಸ್ಯಾಳ ಕೊಟ್ನೂರು ಇಂಡಿ ಗಾಡಿ ನೋಡಿ ಇಲ್ಲಿ ಬಂದಿರೋದು. ಇಂಡಿ ಬಸ್ನಾಳು ಕೊಟ್ನಾಳ ಇಂಡಿ ಗ್ರಾಮಾಂತರ ಸಾರಿಗೆ ನೋಡಿ ಈಗ ಬಂದಿರೋ ಜಸ್ಟ್ ಗಾಡಿ, ಇಂಡಿ ಡಿಪೋ ಗಾಡಿ. ಮೂರು ಗಾಡಿ ನಿಂತಿರೋದು ಇಂಡಿ ಗ್ರಾಮಾಂತರ ಸಾರಿಗೆ ನೋಡಿ ಫ್ರೆಂಡ್ಸ್ ಇಲ್ಲಿ ನಿಂತಿರೋದು. ಈಗ ಬಂದಿರೋ ಗಾಡಿ ಬೆಳಗಾವಿ ವಿಜಯಪುರ ಇಂಡಿ ಗಾಡಿ ನೋಡಿ ಈಗ ಬಂದಿರೋದು, ಇಂಡಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಬೆಳಗಾವಿ ವಿಜಯಪುರ ಇಂಡಿ, ಬೆಳಗಾವಿ, ಗೊಟ್ಟೂರು, ಚಿಕ್ಕೋಡಿ, ಹತ್ತಣಿ, ಚಿಕ್ಕೋಡಿ, ಕಾಗವಾಡ, ಹತ್ತಣಿ, ವಿಜಯಪುರ ಇಂಡಿ ಗಾಡಿ ನೋಡಿ ಜಸ್ಟ್ ಬಂದಿರೋದು. ಸ್ವಲ್ಪ ಕತ್ಲೆ ಇದೆ, ಕಾಣಿಸಲ್ಲ ಕ್ಲಿಯರ್ ಆಗಿ. ಜಸ್ಟ್ ಈಗ ಬಂದಿರೋ ಗಾಡಿ ಬೆಳಗಾವಿ ವಿಜಯಪುರ ಇಂಡಿ ಗಾಡಿ ನೋಡಿ ಕಾಣಿಸ್ತದೆ ಇವಾಗ ಬೋರ್ಡು. ಬೆಳಗಾವಿ ವಿಜಯಪುರ ಇಂಡಿ ಗಾಡಿ ನೋಡಿ ಜಸ್ಟ್ ಈಗ ಬಂದಿರೋದು. BS4 ಗಾಡಿ, ಇಂಡಿ ಡಿಪೋ, ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ, KMS body build ಗಾಡಿ ನೋಡಿ. ಮೂರು ಗಾಡಿ ಇಲ್ಲಿ ನಿಂತಿರೋಗೆಲ್ಲ ಮೂರಕ್ಕೆ ಮೂರು ಗ್ರಾಮಾಂತರ ಸಾರಿಗೆನ ಗಾಡಿ. ಇವಾಗ ನೈಟ್ ಟೈಮಲ್ಲೆಲ್ಲ ಆಟಿಂಗ್ ಗಾಡಿ ಹೋಗ್ತಾರೆ ಎಲ್ಲ ಇಲ್ಲಿರೋ ಗಾಡಿಗಳು. ಆಮೇಲೆ ಇಲ್ಲಿ ಏನು ಬಂದಿದೆ ಅಲ್ಲ ಈಗ ರಾಯಬಾಗ್ ಡಿಪೋ ಗಾಡಿ ನೋಡಿ, ಇದು ಕೊಲ್ಲಾಪುರ ಇಂಡಿ ಗಾಡಿ ನೋಡಿ. ನಿಮ್ಗೆ ಹಿಂದೆಯಿಂದ ಬೋರ್ಡ್ ತೋರಿಸ್ತು, ಮುಂದೆಯಿಂದ ಕ್ಲಿಯರ್ ಕಾಣಿಸಲಿಲ್ಲ ಬೋರ್ಡ್ ಅದು. ಇವಾಗ ನೋಡಿ ನೋಡಿ ಕಾಣಿಸ್ತಾ ಇದೆ ನೋಡಿ. ಇಂಡಿ ಕೊಲ್ಲಾಪುರ್, ಇಂಡಿ ವಿಜಯಪುರ, ಜಮಖಂಡಿ, ಆರೋಗ್ಯರಿ ಕ್ರಾಸ್, ರಾಯಬಾಗ್, ಚಿಕ್ಕೋಡಿ, ನಿಪ್ಪಾಣಿ, ಕೊಲ್ಲಾಪುರ ಗಾಡಿ ನೋಡಿ. ಇಂಡಿ ಕೊಲ್ಲಾಪುರ ಗಾಡಿ ಹಿಂದೆಯಿಂದ ಬೋರ್ಡ್ ಇರೋದು. ರಾಯಬಾಗ್ ಡಿಪೋ ಒಂದು ಆಪರೇಟ್ ಆಗ್ತದೆ ಫ್ರೆಂಡ್ಸ್. BS4 ಗಾಡಿ ನೋಡಿ ಇದು.
ಫ್ರೆಂಡ್ಸ್ ನೋಡಿ, ಇವಾಗ 8:10 ಟೈಮು. ಈ ಟೈಮಲ್ಲಿ ಬಂದಿರೋದು ರಾಣೆಬೆನ್ನೂರು ಇಂಡಿ ಗಾಡಿ ನೋಡಿ. ಜಸ್ಟ್ ಇವಾಗ ಬಂದಿರೋ ರಾಣೆಬೆನ್ನೂರು ಡಿಪೋಯಿಂದ ಪಡಾತ ಫ್ರೆಂಡ್ಸ್ ಗಾಡಿ. ರಾಣೆಬೆನ್ನೂರು ಇಂಡಿ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಇಂಡಿ ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋ ನೋಡಿ. ಹಾವೇರಿ ಇವಾಗ ರಾಣೆಬೆನ್ನೂರು BS6 ಗಾಡಿ, MX Tata body build ಗಾಡಿ, 1618C ಗಾಡಿ, ಟಾಟಾ ಗಾಡಿ ನೋಡಿ. ಅದಾಗಿ ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ವಿಜಯಪುರ ಇಂಡಿ ಗಾಡಿ ನೋಡಿ. ಐಚರ್ ಗಾಡಿ ಹೋಗ್ತಾ ಇರೋದು ವಿಜಯಪುರ ಇಂಡಿ ಗಾಡಿ. ಅಲ್ಲಿ ಹೋಗಿ ಜಸ್ಟ್ ಈಗ ಹೋಗಿದ್ದು. ಆಮೇಲೆ ನೆಕ್ಸ್ಟ್ ಈಗ ಒಂದು ಇಲ್ಲೊಂದು ಗಾಡಿ ಬಂದಿದೆ, ಏನೋ ಇಲ್ಲಿ ಬಂದಿಲ್ಲ, ನೋಡೋಣ ಇದು ಯಾವುದಂತೇಳಿ. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಸೊಲ್ಲಾಪುರ ಇಂಡಿ ಗಾಡಿ ನೋಡಿ. ಜಸ್ಟ್ ಈಗ ಬಂದಿದೆ ಸೊಲ್ಲಾಪುರ ಇಂಡಿ, ಸೊಲ್ಲಾಪುರ ಅಲಸಂದಿ ಇಂಡಿ ಗಾಡಿ ನೋಡಿ. ಇಲ್ಲಿ ಇಂಡಿ ಡಿಪೋ ಸೊಲ್ಲಾಪುರ ಇಂಡಿ ಜಸ್ಟ್ ಬಂದಿರೋ ಗಾಡಿ. ಈಗ ಮೂರು ಗಾಡಿ ಬಂದಿರೋ ಜಸ್ಟ್ ಇವಾಗ. ಮೂರು ಗಾಡಿಯಲ್ಲಿ ಒಂದು ರಾಣೆಬೆನ್ನೂರು ಇಂಡಿ ಗಾಡಿ, ಒಂದು ಸೊಲ್ಲಾಪುರ ಇಂಡಿ ಗಾಡಿ, ಇನ್ನೊಂದು ವಿಜಯಪುರ ಇಂಡಿ ಗಾಡಿ ನೋಡಿ. ಮೂರು ಗಾಡಿ ಪಾಸಾದವು. ಫ್ರೆಂಡ್ಸ್ ನೋಡಿ, ಇವಾಗ 8:15 ಟೈಮು. ಈ ಟೈಮಲ್ಲಿ ಬಂದಿರೋದು ಕಲಬುರಗಿ, ಗಾಣಗಾಪುರ್, ಅಫ್ಜಲ್ಪುರ, ಕಜ್ಜರ್ಗಿ, ಇಂಡಿ, ಪುಣೆ ಗಾಡಿ ನೋಡಿ. ಮೊದಲು ಇದು ಗಾಡಿ ಮುಂಬೈ ಹೋಗ್ತಿತ್ತು, ಕಲಬುರಗಿ ಮುಂಬೈ ಆಪ್ರೇಟ್ ಆಗ್ತಾಯಿತ್ತು. ಇವಾಗ ಕ್ಯಾನ್ಸಲ್ ಆಗಿ ಕಲಬುರಗಿ ಗಾಣಗಾಪುರ್ ಪುಣೆ ಮಾಡಿದೆ ನೋಡಿ. ಕಲಬುರಗಿ, ಗಾಣಗಾಪುರ್, ಅಫ್ಜಲ್ಪುರ, ಕರ್ಜರ್ಗಿ, ಇಂಡಿ, ಸೊಲ್ಲಾಪುರ್, ಪುಣೆ ಗಾಡಿ ನೋಡಿ. ಅಫ್ಜಲ್ಪುರ ಡಿಪೋ ಗಾಡಿ, BS6 ಗಾಡಿ ಫ್ರೆಂಡ್ಸ್ ಇದು ಗಾಡಿ. ಅಫ್ಜಲ್ಪುರ ಡಿಪೋ ಗಾಡಿ ನೋಡಿ. ಮೊದಲು ಕಲಬುರಗಿ ಮುಂಬೈ ಇತ್ತು, ಇವಾಗ ಕಲಬುರಗಿ ಪುಣೆ ಮಾಡಿದ್ದಾರೆ ಫ್ರೆಂಡ್ಸ್. ಕ್ಯಾನ್ಸಲ್ ಆಗಿದೆ ಗಾಡಿ ನೋಡಿ. ಇಲ್ಲಿ ಗಾಡಿ ಬಂದಿದೆ ಇವಾಗ ಬಿಜಾಪುರ್ ಇಂಡಿ ಗಾಡಿ ನೋಡಿ. ಜಸ್ಟ್ ಈಗ ಬಂದಿರೋದು ಬಿಜಾಪುರದಿಂದ ಇಂಡಿ ಬಂದಿದೆ. ಆಮೇಲೆ ಇಲ್ಲಿ ನೋಡಿ ಬರ್ತಾ ಇರೋದು ಕಲ್ಕೇರಿ ಪುಣೆ ಗಾಡಿ ನೋಡಿ. ಸಿಂದಗಿ ಡಿಪೋಯಿಂದ ಪಡೆದ ಫ್ರೆಂಡ್ಸ್ ಗಾಡಿ, ಕಲ್ಕೇರಿ ಪುಣೆ ಗಾಡಿ ನೋಡಿ ಫ್ರೆಂಡ್ಸ್. ಈಗ ಬಂದಿರೋದು ಕಲ್ಕೇರಿ, ಸಿಂದಗಿ, ಇಂಡಿ, ಪಂಢರಪುರ್, ಪುಣೆ ಗಾಡಿ ನೋಡಿ. ಬಂದಿರೋ ಗಾಡಿ ಯಾವುದೋ ಪುಣ್ಯ ಅಡ್ಡ ಬಂದು ನಿಂತ್ಕೊಂಡಿದೆ ನೋಡಿ ಇಲ್ಲಿ. ಕಲ್ಕೇರಿ, ಸಿಂದಗಿ, ಇಂಡಿ, ಪಂಢರಪುರ್, ಪುಣೆ ಗಾಡಿ ನೋಡಿ. ಜಸ್ಟ್ ಈಗ ಬಂದಿರೋ ಗಾಡಿ Sindagi depot, Vijayapura division Sindagi depot ನೋಡಿ. ಕಲ್ಕೇರಿ ಪುಣೆ ಗಾಡಿ ಜಸ್ಟ್ ಬಂದಿರೋ ಗಾಡಿ. ವಾಸ್ಕೋ ಇಂಡಿ ಗಾಡಿ ನೋಡಿ ಇದು. ವಾಸ್ಕೋ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಇಂಡಿ ಗಾಡಿ ನೋಡಿ. ವಾಸ್ಕೋ, ಬೆಳಗಾವಿ, ವಿಜಯಪುರ, ಇಂಡಿ ಗಾಡಿ. ವಾಸ್ಕೋ, ಮಡ್ಗಾಂವ್, ಪೋಂಡಾ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಇಂಡಿ ಗಾಡಿ ನೋಡಿ. ಇಂಡಿ ಡಿಪೋ BS4 ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ ಇದು ಬಂದಿರೋ, ಜಸ್ಟ್ ಬಂದಿರೋ ಗಾಡಿ ಇವಾಗ ಇದು. ಫ್ರೆಂಡ್ಸ್ ನೋಡಿ, ಈ ಒಂದು ಎರಡು ಗ್ರಾಮಾಂತರ ಸಾರಿಗೆ ಬಂದಿದ್ದಾವೆ. ಇಲ್ಲಿ ಬಂದ್ಬಿಟ್ಟು ಇಂಡಿ ಮಸಳಿ ಇಂಡಿ ಅಂತ ನೋಡಿ, ಊರ ಹೆಸರು ಮಸಳಿ ಇಂಡಿ, ಮಸಳಿ ಇಂಡಿ ಗ್ರಾಮಾಂತರ ಸಾರಿಗೆ ನೋಡಿ. ಅದಾಗಿಂದ ಈ ಕಡೆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದು ಬಂದ್ಬಿಟ್ಟು ಇಂಡಿ ತಾಂಬ ಗಾಡಿ ನೋಡಿ. ಅಲ್ಲಿ ಹಿಂದೆ ಕಾಣಿಸ್ತಾ ಇರೋದು ಇಂಡಿ ತಾಂಬ.
ಇಲ್ಲಿರೋದು. ಇದು ವಯ ಬಂದ್ಬಿಟ್ಟು ಜಂಬಗಿ, ಹೊನ್ನಳ್ಳಿ, ಕೆಂಗನಾಳು ನೋಡಿ. ಇಂಡಿ ತಾಂಬಾ ಗಾಡಿ ಇಲ್ಲಿರೋ ಗಾಡಿ BS3 ಗಾಡಿನ ಓಡಿಸ್ತಾರೆ ಆಲ್ಮೋಸ್ಟು. ಇಂಡಿ ಡಿಪೋ ಗಾಡಿ ಎಲ್ಲ. ಇಲ್ಲಿರೋ ಗಾಡಿ ಇಂಡಿ BR Nagarahalli ಇಂಡಿ ಗಾಡಿ ಇಲ್ಲಿರೋ ಕಾಣಿಸ್ತಾ ಇರೋದು. ಇನ್ನು ಪಕ್ಕದಲ್ಲಿರೋದು ಇಂಡಿ ಪೋರ್ನಾಳ್ ನೋಡಿ, ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಇಂಡಿ ಪಡನಾಳು, ಪಡನೂರು ಸಾರಿ, ಅದು ಬೋರ್ಡೆಲ್ಲ ಇದಾಗಿದೆ, ಕ್ಲಿಯರಾಗಿ ಕಾಣಿಸಲ್ಲ. ಇಂಡಿ ಪಡನೂರು ಇಂಡಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಕ್ಲಿಯರಾಗಿ ನೋಡಿ. ಇಂಡಿ ಪಡನೂರು ಇಂಡಿ ಗ್ರಾಮಾಂತರ ಸಾರಿಗೆ. ನಾಲ್ಕು ಗಾಡಿ ನಿಂತಿರೋ ನಾಲ್ಕು ನಾಲ್ಕು ಗಾಡಿನೂ ಗ್ರಾಮಾಂತರ ಸಾರಿಗೆ. ಅವು ಬಿಟ್ಟರೆ ಒಂದು ಗಾಡಿ ಬೇರೆ ಇಲ್ಲ ರೂಟ್ ಗಾಡಿ ನೋಡಿ. ಯಾವ್ದಾರ ಕಾಣಿಸ್ತಿದೆ, ಒಂದೇ ಒಂದು ಗಾಡಿನೂ ಕಾಣಿಸ್ತಾ ಇಲ್ಲ ಇಲ್ಲೆಲ್ಲ ಯಾವುದು. ಆಮೇಲೆ ಟಿವಿ ಸ್ಕ್ರೀನಲ್ಲಿ ಬೇರೆ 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 ಗಾಡಿಗಳು ತೋರಿಸ್ತಾ ಇದೆ, ಮುಂಬೈ ಗಾಡಿ ಅದೆಲ್ಲ ತೋರಿಸ್ತಾ ಇದೆ. ಇನ್ನು ಯಾವುದು ಗಾಡಿ ಬಂದಿಲ್ಲ ನೋಡಿ. ಅಲ್ಲಿ ಟಿವಿ ಸ್ಕ್ರೀನಲ್ಲಿ ನೋಡೋಣ ಯಾವ ಗಾಡಿ ಬರುತ್ತೆ ಅಂತೇಳಿ. ಒಂದು ನಿಮಿಷ ನೋಡಿ, ಅಲ್ಲಿ ಬನ್ನಿ. ಮುಂಬೈ ಗಾಣಗಾಪುರ ಮುಂಬೈ ಬರುತ್ತೆ. ಟೈಮ್ ಬಂದುಬಿಟ್ಟು 8:15ಕ್ಕೆ ಗಾಣಗಾಪುರ ಮುಂಬೈ. ಆಮೇಲೆ ಇಂಡಿ ಹೊನ್ನಳ್ಳಿ ವಯ ತಾಂಬ, ಅದು 8:15ಕ್ಕೆ. ಆಮೇಲೆ ಇಂಡಿ ಮಾಶಾಳು ಅದು ಹೋಯ್ತು, ಮೂವಿ ಯಾರದು ಇವು ನಿಂತ್ಕೊಂಡಿದೆ ಗಾಡಿ. ಇಂಡಿ ಒಂದು ನೋಡಿ, ಅದು ಗಾಣಗಾಪುರ ಮುಂಬೈ ಗಾಡಿ ಈಗ ಸದ್ಯ ಬರಬೇಕದು, ಅದು ಬಂದಿಲ್ಲ. ಆಮೇಲೆ ಜೇವರ್ಗಿ ಮುಂಬೈ ಎರಡು ಗಾಡಿ ಬರ್ತವೆ, ಎರಡು ಮುಂಬೈ ಗಾಡಿ ಫ್ರೆಂಡ್ಸ್ ಗಾಡಿ. ಜೇವರ್ಗಿ ಮುಂಬೈ, ಗಾಣಗಾಪುರ ಮುಂಬೈ ಉಳಿದ್ಬಿಟ್ರೆ ಎಲ್ಲ ಗ್ರಾಮಾಂತರ ಸಾರಿಗೆನೇ ಉಳ್ಕೋದು. ಆಮೇಲೆ ಸಿಂದಗಿ ಪುಣೆ ಗಾಡಿ ಒಂದಿದೆ 9 ಗಂಟೆಗೆ. ಇನ್ನು 9:15ಕ್ಕೆ ಸುರ್ಪುರ್ ಪುಣೆ ಗಾಡಿ ಇದೆ ನೋಡಿ. ಒಂದು ಸಿಂದಗಿ ಪುಣೆ, ಇನ್ನೊಂದು ಸುರ್ಪುರ್ ಪುಣೆ. ವಯ ಬಂದ್ಬಿಟ್ಟು ಚಡಚಣ ಒಂದು, ಸಿಂದಗಿ ಪುಣೆ ವಯ ಚಡಚಣ, ಸುರ್ಪುರ್ ಪುಣೆ ಬಂದ್ಬಿಟ್ಟು ಸೊಲ್ಲಾಪುರ ವಯ. ಅದು 9:15, ಇದು 9 ಗಂಟೆಗೆ ಬರೋದು. ಇವು ಹೇಳ್ಬಿಟ್ರೆ ಇನ್ನು ಎರಡು ಗಾಡಿ ಬಂದ್ಬಿಟ್ಟು ಮುಂಬೈ ಗಾಡಿ ನೋಡಿ. ಒಂದು ಜೇವರ್ಗಿ ಮುಂಬೈ ವಯ ಪಂಢರಪುರ್ ಪುಣೆ ಗಾಡಿ 8:15ಕ್ಕೆ ಬರುತ್ತೆ. ಇನ್ನೊಂದು ಗಾಣಗಾಪುರ ಮುಂಬೈ ವಯ ಬಂದ್ಬಿಟ್ಟು ಸೊಲ್ಲಾಪುರ ಪುಣೆ, ಅದು 8:15. ಎರಡು ಗಾಡಿನ 8:15 8:05 ನೋಡಿ. ನಿಮ್ಗೆ ಸ್ವಲ್ಪ ಜೂಮ್ ಮಾಡ್ತಾಯಿದ್ದೀನಿ, ಕಾಣಿಸ್ಬುತ್ತಾ ಅನ್ಕೊತೀನಿ ನೋಡಿ ಇವಾಗ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.